ನಮ್ಮ ಎಲ್ಲರ ಕೈಯಲ್ಲಿ ಇರುವಂಥ ಒಂದು ವಸ್ತುವಿನ ಬಗ್ಗೆ ಮಾತಾಡೋಣ. ಅದು ತುಂಬ ಉಪಯುಕ್ತವಾದ ವಸ್ತು. ಅದೇ ರೀತಿ ಅದನ್ನು ತುಂಬ ಜಾಸ್ತಿ ಯೂಸ್ ಮಾಡಿದಾಗ ಅದರಿಂದ ತೊಂದರೆಗಳು ಕೂಡ ತುಂಬ ಆಗಂಥದ್ದು. ಅದು ಯಾವುದಂದರೆ mobile phone. Mobile phone addiction ಅಥವಾ ಮೊಬೈಲ್ addiction ಅಂತ ಏನು ಕರಿತೀವಿ, ಈ ಕೋವಿಡ್ ಆದಮೇಲಂತೂ ಅದು ಅಗತ್ಯಕ್ಕಿಂತ ಜಾಸ್ತಿ ನಾವೆಲ್ಲರೂ ಯೂಸ್ ಮಾಡ್ತಾ ಇದ್ದೀವಿ. ಒಂದು, ಈಗ ಎಲ್ಲರೂ ಮೊಬೈಲ್ ಬೇಕು, ಮೊಬೈಲ್ ಇಲ್ಲದೆ ನಮ್ಮ ಜೀವನನೇ ನಡೆಯೋದಿಲ್ಲ, ಇದು ಒಂದು ವಿಚಾರ. ಆದರೆ ಕೆಲವು ಸಲ ನಾವು ನಮಗೆ ಬೇಕಾದಕ್ಕಿಂತ ಇಂಥ ಅಗತ್ಯವಾಗಿ ಜಾಸ್ತಿ ಯೂಸ್ ಮಾಡಿದಾಗ ಅದರಿಂದ ಏನಾಗ್ಬೋದು? addiction ಅಂತ ಯಾವಾಗ ಕರಿತೀವಿ ಅಂದರೆ, ಈಗ ನಮಗೆ ಬೇಕಾದಕ್ಕಿಂತ ಜಾಸ್ತಿ ಯೂಸ್ ಮಾಡುವಂಥದ್ದು, ಯಾವಾಗ ಬೇಕಂದಾಗ ಯೂಸ್ ಮಾಡುವಂಥದ್ದು, ಅದೇ ರೀತಿ ಅದು ಇಲ್ಲ ಅಂದಾಗ ಒಂದು ರೀತಿಯ ತಳಮಳ ಆಗತ್ತೆ. ಅಯ್ಯೋ ನನಗೆ ಫೋಮೋ ಅಂತ ಕರಿತೀವಿ, ಫಿಯರ್ ಆಫ್ ಮಿಸ್ಸಿಂಗ್ ಔಟ್, ಅಥವಾ ನೋಮೋಫೋಬಿಯಾ, ನನಗೇನೋ ಒಂದು ಮೆಸೇಜ್ ಬರಲಿಲ್ಲ, ಕಾಲ್ ಬರಲಿಲ್ಲ, ಅಥವಾ ಏನಾಯಿತು ಅಂತ ಪದೇ ಪದೇ ಫೋನ್ ಚೆಕ್ ಮಾಡುವಂಥದ್ದು. ಇದು ದೊಡ್ಡವರಲ್ಲಷ್ಟೇ ಅಲ್ಲ, ಮಕ್ಕಳಲ್ಲೂ ಕೂಡ ಮೊಬೈಲ್ addiction ತುಂಬ ಸಹಜವಾಗಿ ಕಾಣ್ತಾ ಇದೆ. ಮುಂಚೆ ನಾವೇನು ಅಂದ್ಕೊಳ್ತಾ ಇದ್ವಿ ಅಂದರೆ, addiction ಅಂದರೆ ಬರೀ ಆಲ್ಕೋಹಾಲ್ ಅಥವಾ smoking, ಗಾಂಜಾ ಇದ್ರ addiction. ಇವಾಗ ಮೊಬೈಲ್ addiction ಅಥವಾ ಟಿ ವಿ addiction ಅಥವಾ ಇಂಟರ್ನೆಟ್ addiction ಅಂತ ಹೊಸ ಎಡಿಕ್ಷನ್ಗಳು ನಾವು ನೋಡ್ತಾ ಇದ್ದೀವಿ. ಇದನ್ನು ಬಿಹೇವಿಯರಲ್ addiction ಅಂತ ಕರಿತೀವಿ. ಸೊ ಮೊಬೈಲ್ addiction ಅಂದರೆ ಅದರಿಂದ ಏನೇನು ತೊಂದರೆ ಆಗುತ್ತೆ ಅಂತ ನಾವು ವಿಚಾರ ಮಾಡಿದಾಗ, ಒಂದು ನಮ್ಮ ದೈನಂದಿನ ವಿಚಾರದಲ್ಲಿ, ದೈನಂದಿನ ಆ್ಯಕ್ಟಿವಿಟೀಸಲ್ಲಿ ತುಂಬ ತೊಂದರೆ ಆಗ್ಬೋದು. ಯಾಕಂದರೆ ಮೊಬೈಲ್ ಬಿಟ್ಟು ಇರ್ಲಿಕ್ಕಾಗಲ್ಲ, ಯಾವಾಗಲೂ ಏನಾದರೂ ಒಂದು ನೋಡಬೇಕು. ಕೆಲವರು ಯೂಟ್ಯೂಬ್ ನೋಡ್ಬೋದು, ಕೆಲವರು ವೀಡಿಯೋಸ್ ನೋಡ್ಬೋದು, ಕೆಲವರು ಆಟಗಳು ಆಡ್ಬೋದು, ಕೆಲವರು ಪೋರ್ನೋಗ್ರಫಿ ಅಂತ ಏನು ಕರಿತೀವಿ ಅದನ್ನು addiction ಆಗ್ಬೋದು. ಈ addiction ಆದಾಗ ಏನಾಗುತ್ತೆ, ನಮ್ಮ ದಿನನಿತ್ಯ ಕೆಲಸಗಳನ್ನ ನಾವು ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಯಾವಾಗಲೂ ನಮ್ಮ ಮನಸ್ಸು ಮೊಬೈಲಿನ ಮೇಲೆ ಇರುತ್ತೆ. ದೈನಂದಿನ ಕೆಲಸದಲ್ಲಿ ನಾನು ಕೆಲಸಕ್ಕೆ ಹೋಗಬೇಕು ಅಂತ ಆಗ್ಬೋದು, ಅಥವಾ ಫ್ರೆಂಡ್ಸ್ಗಳನ್ನ ಮೀಟ್ ಮಾಡಬೇಕು, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಅಥವಾ ಫ್ಯಾಮಿಲಿಯಲ್ಲಿ ಕೆಲವು ಕೆಲಸ ಕಾರ್ಯಗಳೇನಿರುತ್ತೆ ಅದನ್ನು ಮಾಡಬೇಕು, ಅದಾಗೋದಿಲ್ಲ. ಆ ಮೊಬೈಲ್ನ ಬಿಟ್ಟ ತಕ್ಷಣ ಪುನಃ ಅದು ಕ್ರೇವಿಂಗ್ ಅಂತ ಕರಿತೀವಿ, ನೋಡಬೇಕು, ಪದೇ ಪದೇ ನೋಡಬೇಕಂತ ಅನ್ಸೋದು, ಒಂದು ರೀತಿ ಸಿಡುಕುತನ. ಕೆಲವು ಸಲ ಫ್ಯಾಮಿಲಿ ಮೆಂಬರ್ಸ್ ಏನು ಮಾಡ್ತಾರೆ, ಎಸ್ಪೆಷಲಿ ಮಕ್ಕಳಲ್ಲಿ ಮೊಬೈಲ್ addiction ಇದ್ದಾಗ ತಂದೆ ತಾಯಿಗಳು ಮೊಬೈಲ್ನ ಎತ್ಕೊಂಡ್ಬಿಡ್ತಾರೆ, ಕಿತ್ ಕಿತ್ಕೊಂಡ್ಬಿಡ್ತಾರೆ. ಆ ಕಿತ್ಕೊಂಡಾಗ ಮಗುವಿನಲ್ಲಿ ಆಗುವ ಬಿಹೇವಿಯರಲ್ ಅಥವಾ ಒಂದು ನಡವಳಿಕೆಯಲ್ಲಿ ವ್ಯತ್ಯಾಸ. ನಡವಳಿಕೆ ಅಂದರೆ ಕೋಪ ಮಾಡ್ಕೋಬೋದು ಅಥವಾ ಕಿರ್ಚಾಡ್ಬೋದು, ಕೆಲವು ಸಲ ವಸ್ತುಗಳನ್ನ ಒಡೆದು ಹಾಕುವಂಥದ್ದು, ನಾನು ಊಟ ಮಾಡಲ್ಲ ಅಂತ ಅನ್ಸೋದು, ಕೆಲವು ಸಲ ಅಳುವಂಥದ್ದು, ಖಿನ್ನತೆಗೆ ಹೋಗುವಂಥದ್ದು, ಡಿಪ್ರೆಷನ್, ಆ್ಯಂಗ್ಸೈಟಿಗೆ ಹೋಗುವಂಥದ್ದು. ಇದು ಬರ್ತಾ ಬರ್ತಾ ಕೆಲವು ವರ್ಷಗಳಿಂದ ನಾವು ಜಾಸ್ತಿ ಕೇಸಸ್ನ ನೋಡ್ತಾ ಇದ್ದೀವಿ. ಈ ಮೊಬೈಲ್ addiction ಹೇಗೆ ನಮಗೆ ಗೊತ್ತಾಗುತ್ತೆ ಅಂದರೆ, ಆ ವ್ಯಕ್ತಿ ಮೊಬೈಲ್ನ ಬಿಟ್ಟು ಇರಲಿಕ್ಕೆ ಆಗಲ್ಲ ಅನ್ನೋ ಒಂದು ಪರಿಸ್ಥಿತಿ ಬಂದಾಗ, ಅಥವಾ ಮೊಬೈಲ್ ಇದ್ದರೆ ಮಾತ್ರ ಸಮಾಧಾನ ಇರುತ್ತೆ, ಮೊಬೈಲ್ ಇಲ್ಲ ಅಂದರೆ ಸಮಾಧಾನ ಇರಲ್ಲ ಅಂತ ಒಂದು ಪರಿಸ್ಥಿತಿ ಬಂದಾಗ ಒಂದು ಇಂಡಿಕೇಶನ್ ಅಥವಾ ಅದನ್ನು ರೆಡ್ ಫ್ಲ್ಯಾಗ್ ಅಂತ ಕರಿತೀವಿ, ಆ ತೊಂದರೆ ಇದೆ ಅಂತ ಅರ್ಥ. ಸೊ ಕೆಲವು ಸಲ ಕೆಲವು ಮಕ್ಕಳುಗಳು ಏನು ಮಾಡ್ತಾರಂದರೆ, ತಂದೆ ತಾಯಿಗಳಿಗೆ ಗೊತ್ತಿಲ್ಲದಿರೋ ರೀತಿ ಬಾಗಿಲು ಹಾಕ್ಕೊಂಡು ಒಳಗಡೆ ನೋಡುವಂಥದ್ದು, ಅಥವಾ ಬೇರೆ ಬೇರೆ ಇಂಟರ್ನೆಟ್ಟಲ್ಲಿ ಎಷ್ಟೊಂದು ವಿಚಾರಗಳು ಮಕ್ಕಳು ನೋಡಬಾರೋ ಅಂಥ ವಿಚಾರಗಳಿರುತ್ತೆ, ಅದ್ರ ಅದ್ರ ಬಗ್ಗೆ ಎಕ್ಸೆಸ್ ಮಾಡುವಂಥದ್ದು, ಈ ಥರ ವಿಚಾರಗಳಿಂದನೂ ಮೊಬೈಲ್ addiction ಆಗ್ಬೋದು. ಮೊಬೈಲ್ ಅಡಿಕ್ಷನಿಂದ ದೈನಂದಿನ ಕೆಲಸದಲ್ಲಿ ಮಾತ್ರ ಅಲ್ಲ, ಕೆಲವು ಸಲ ನಮ್ಮ ಅಟೆನ್ಷನ್ ಆ್ಯಂಡ್ ಕಾನ್ಸಂಟ್ರೇಷನ್, ನಮ್ಮ ಗಮನ ಬಗ್ಗೆ ತೊಂದರೆ ಆಗುತ್ತೆ, ಕಾನ್ಸಂಟ್ರೇಷನ್ ಇರೋದಿಲ್ಲ. ಮೊಬೈಲಲ್ಲಿ ಎಸ್ಪೆಷಲಿ ಗೇಮ್ಸ್ ಆಡುವಾಗ ಏನಾಗುತ್ತೆ, ತುಂಬ ಫಾಸ್ಟ್ ಮೂವಿಂಗ್ ಇರುತ್ತೆ. ಅದೇ ರೀತಿ ನಮ್ಮ ದಿನ ದಿನನಿತ್ಯ ಜೀವನದಲ್ಲಿ ಫಾಸ್ಟ್ ಮೂವಿಂಗ್ ಯಾವುದೂ ಇರೋದಿಲ್ಲ. ಸೊ ಅವರು ಫಾಸ್ಟ್ ಮೂವಿಂಗ್ಗೆ ಅಡ್ಜಸ್ಟ್ ಆಗಿರೋದ್ರಿಂದ ಏನಾದರೂ ಕ್ಲಾಸ್ನಲ್ಲಿ ಕಾನ್ಸಂಟ್ರೇಟ್ ಮಾಡಬೇಕು, ಕೆಲಸದಲ್ಲಿ ಕಾನ್ಸಂಟ್ರೇಟ್ ಮಾಡಬೇಕಂದಾಗ ತೊಂದರೆ ಆಗುತ್ತೆ. ಇದು ತುಂಬ ಮುಖ್ಯವಾದ ತೊಂದರೆ. ಕಾನ್ಸಂಟ್ರೇಷನ್ ಎಬಿಲಿಟೀಸ್ ಹೋಗ್ಬಿಡುತ್ತೆ, ಎಗ್ರೆಷನ್ ಬರುತ್ತೆ, ಅಥವಾ ಒಂದು ರೀತಿಯ ಸಿಡುಕುತನ, ಕೋಪ ಇದು ಬರುತ್ತೆ. ಯಾಕೆಂದರೆ ಮೊಬೈಲಲ್ಲಿ ಕೆಲವು ಸಲ ಎಗ್ರೆಷನ್ ನೋಡಿದಾಗ ಅಥವಾ ವೈಲೆಂಟ್ ಇಮೇಜಸ್ ಅಥವಾ ವೈಲೆಂಟ್ ಗೇಮ್ಸ್ ಆಡಿದಾಗ ನಮ್ಮಲ್ಲಿ ಕೂಡ ನಮ್ಮ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಳ್ಳುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಈ ಮಕ್ಕಳುಗಳಲ್ಲಿ ಅಥವಾ ದೊಡ್ಡವರಲ್ಲೂ ಕೂಡ ಎಗ್ರೆಷನ್, ಕೋಪ ಜಾಸ್ತಿ ಆಗುತ್ತೆ, ಕಾನ್ಸಂಟ್ರೇಷನ್ ಬರೋದಿಲ್ಲ, ಸಮಾಧಾನ ಅನ್ನೋದು ಬರೋದಿಲ್ಲ. ಇದರಿಂದ ಅವರ ಬಿಹೇವಿಯರ್ ತೊಂದರೆ ಆಗತ್ತೆ. ಮತ್ತು ಬೇರೆಯವ್ರ ಜೊತೆ ಅವರ ಒಂದು ಬೆರೆಯುವಂಥ ಒಂದು ಸಾಧ್ಯತೆ ಕಮ್ಮಿ ಆಗತ್ತೆ. ಅದರಿಂದ ಆಲ್ಮೋಸ್ಟ್ ಒಂದು ರೀತಿ ಅವರ ಜೀವನನೇ ಕುಂಠಿತ ಆಗ್ಬಿಡುತ್ತೆ. ಸೊ ಇದು ಇನಿಷಿಯಲಿ ಕೆಲವರಿಗೆ ಗೊತ್ತಾಗೋದಿಲ್ಲ, ಎಲ್ಲೋ ಒಂದು ಕಡೆ ಗೊತ್ತಾದ ತಕ್ಷಣ ಅದಕ್ಕೆ ನಾವು ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ. ಹೇಗೆ ನಾವು ಒಂದು smoking ಅಥವಾ ಧೂಮಪಾನಕ್ಕೆ ಟ್ರೀಟ್ಮೆಂಟ್ ಕೊಡ್ತೀವೋ, ಆಲ್ಕೋಹಾಲ್ ಅಡಿಕ್ಷನ್ಗೆ ಟ್ರೀಟ್ಮೆಂಟ್ ಕೊಡ್ತೀವೋ, ಅದೇ ರೀತಿ ಮೊಬೈಲ್ ಅಡಿಕ್ಷನ್ಗೂ ಕೂಡ ಟ್ರೀಟ್ಮೆಂಟ್ ಕೊಡ್ತೀವಿ. ಮೊಬೈಲ್ ಅಡಿಕ್ಷನಲ್ಲಿ ಇನ್ನೊಂದು ಮುಖ್ಯವಾದ ವಿಚಾರ ಅಂದರೆ ನಿದ್ರೆಯಲ್ಲಿ ತೊಂದರೆ ಆಗುವಂಥದ್ದು. ಈ ಮೊಬೈಲ್ ಅಥವಾ ಟಿ ವಿ ಸ್ಕ್ರೀನ್ಗಳಲ್ಲಿ ಬ್ಲೂ ಲೈಟ್ ಅಂತ ಎಮಿಟ್ ಆಗುತ್ತೆ, ಅದು ನಮ್ಮ ಮೆದುಳನ್ನು ಪ್ರಚೋದನೆ ಮಾಡುತ್ತೆ. ನಾವು ನಿದ್ರೆ ಮಾಡಬೇಕಾದ್ರೆ ಮೆದುಳು ಆ್ಯಕ್ಚುಲಿ ರಿಲ್ಯಾಕ್ಸ್ ಆಗಿರಬೇಕು, ಅದರ ವಿರುದ್ಧವಾಗಿ ಅಟೆನ್ಷನ್ ಮತ್ತು ಕಾನ್ಸಂಟ್ರೇಷನ್ ಕಮ್ಮಿಯಾಗಿ ಅದು ಪ್ರಚೋದನೆ ಆಗೋದ್ರಿಂದ ನಿದ್ರೆ ಕೂಡ ಮಾಡಲಿಕ್ಕಾಗೋದಿಲ್ಲ. ಅದರಿಂದ ಬೇರೆ ಮಾನಸಿಕ ತೊಂದರೆಗಳು ಕೂಡ ಉಂಟಾಗುತ್ತೆ. ಸೊ ಈ ಎಲ್ಲ ವಿಚಾರಗಳನ್ನ ಯಾರು ಪೇಷಂಟ್ ಅಥವಾ ಯಾರಾದರೂ ಫ್ಯಾಮಿಲಿ ಮೆಂಬರ್ಸ್ ಒಬ್ಬ ವ್ಯಕ್ತಿಯನ್ನು ಕರ್ಕೊಬಂದಾಗ ನಾವು ಅವರನ್ನು ಇವ್ಯಾಲ್ಯೂಯೇಟ್ ಮಾಡಿ ಅವರಿಗೆ ಔಷಧಿಯ ಅವಶ್ಯಕತೆ ಇದ್ದರೆ ಔಷಧಿ ಕೊಡ್ತೀವಿ, ಅದ್ರ ಜೊತೆಗೆ ಕೌನ್ಸಿಲಿಂಗ್ ಕೂಡ ಕೊಡ್ತೀವಿ. ಈಗ ಈ ಥರ ಒಂದು ವಿಚಾರಗಳು ಮನಸ್ಸಿಗೆ ಬಂದಾಗ ಇದನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು, ಈ ಥರ ನಾನು ಮೊಬೈಲ್ ಯೂಸ್ ಮಾಡಬೇಕಂದಾಗ ಆ ಒಂದು ಅರ್ಜನ್ನ ನಾವು ಹೇಗೆ ಕಂಟ್ರೋಲ್ ಮಾಡ್ಕೋಬೇಕು, ಕೋಪನ ಹೇಗೆ ಹ್ಯಾಂಡಲ್ ಮಾಡಬೇಕು, ಅಟೆನ್ಷನ್ ಕಾನ್ಸಂಟ್ರೇಷನ್ ಹೇಗೆ ಇನ್ಕ್ರೀಸ್ ಮಾಡಬೇಕು, ಯಾವುದೇ ಆರೋಗ್ಯಕ್ಕೆ ತೊಂದರೆ ಆಗದೇ ಇರೋ ರೀತಿ ಇದರಿಂದ ಹೊರಗಡೆ ಬರೋದು ತುಂಬ ಇಂಪಾರ್ಟೆಂಟ್. ಯಾಕೆಂದರೆ ಈ ಬಿಹೇವಿಯರಲ್ addiction ಹೀಗೆ ಹೇಗೆ smoking ಅಥವಾ ಧೂಮಪಾನ ಅಥವಾ ಗಾಂಜಾ ಅಥವಾ ಆಲ್ಕೋಹಾಲ್ ತಗೊಂಡಾಗ ನಮ್ಮ ಆರೋಗ್ಯಕ್ಕೆ ತೊಂದರೆ ಆಗುತ್ತೋ ಅಷ್ಟೇ ತೊಂದರೆ ಮೊಬೈಲ್ addiction ಕೂಡ ಆಗಬಹುದು. ಅದರಿಂದ ಆ ವ್ಯಕ್ತಿಗೆ ತಕ್ಕಂತಹ ಒಂದು ಟ್ರೀಟ್ಮೆಂಟ್ ಕೊಟ್ಟು ಆ ವ್ಯಕ್ತಿನ ಇದರಿಂದ ಹೊರಗಡೆ ಬರೋದನ್ನು ಮಾಡಲಿಕ್ಕೆ ನಾವು ಸಹಾಯ ಮಾಡಿದರೆ ಖಂಡಿತವಾಗ್ಲೂ ಆ ವ್ಯಕ್ತಿಗೆ ಸಹಾಯ ಆಗತ್ತೆ. ಅದೇ ರೀತಿ ನಾರ್ಮಲ್ ಜೀವನನ ಮಾಡ್ಬೋದು. ಕೆಲವು ಸಲ ದಿನಕ್ಕೆ ಹದಿನೈದು ಗಂಟೆ ಹದಿನಾರು ಗಂಟೆ ಮೊಬೈಲ್ ನೋಡಿದವರಿದ್ದಾರೆ. ಸೊ ಅವರು ಬಿಟ್ಟಾಗ ಏನಾಗುತ್ತೆ, ಅವರ ಜೀವನ ನಾರ್ಮಲ್ ಆಗ್ಬೋದು. Not just ಅವ್ರದ್ದು ಪರ್ಸ್ನಲ್ ಲೈಫ್ ಅಲ್ಲ, ಪ್ರೊಫೆಷ್ನಲ್ ಲೈಫ್ ಮತ್ತು ಸೋಷಿಯಲ್ ಲೈಫ್ ಕೂಡ ನಾರ್ಮಲ್ ಆಗುತ್ತೆ. ಅದರಿಂದ ಅವರು ಎಲ್ಲರ ರೀತಿಯಲ್ಲಿ ಜೀವನ ಮಾಡುವಂಥ ಸಾಧ್ಯತೆ ಇರುತ್ತೆ. ಧನ್ಯವಾದಗಳು.